ಆರೋಪ ಮಾಡಿದ್ದಾರೆ.
ನಾನು ದಯಮಾಡಿ ಬೇರೊಬ್ಬರ ಹೆಸರು ತೆಗೆದು ಚರ್ಚೆ ಮಾಡೋದು ಬೇಡ. ನಾನು ಆ ವಿಷಯದಲ್ಲಿ ಯಾವುದೇ ರೀತಿ ಮಾತನಾಡಲಿಕ್ಕೆ ಹೋಗಲ್ಲ.
ಅವ್ರ ಹೆಸರು ಬೇಡ ಸರ್. ಅಂದ್ರೆ ಬಿಡದಿ ಟೌನ್ಶಿಪ್ ಯೋಜನೆಗೆ ರೈತರು ವಿರೋಧ ಇದ್ದಾರೆ ಸರ್.
ಅವರು ಒಂದು ನಿಮಿಷ, ಇಲ್ಲಿ ಇರ್ತಕ್ಕಂಥ ಎಲ್ಲ ದೃಷ್ಟಿ ಮಾಧ್ಯಮ 3 ತಿಂಗಳು ನಮ್ಮ ಮನೆ ಹತ್ರಲೇ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕೂತಿದ್ರು. ಯಾರ ಪ್ರೇರಣೆಯಿಂದ? ನಾನು ಯಾರಿಗೂ ಆಪಾದನೆ ಮಾಡಲ್ಲ. ಅವತ್ತು ಮಾತಾಡಿಲ್ಲ, ಈಗಲೂ ಮಾತಾಡಲ್ಲ. ಆ ದಿನಗಳಿಂದ ನೀವೇ ನೋಡಿದಿರಿ ಅದರ ಹಿಂದೆ ಯಾವ ಶಕ್ತಿ ಇತ್ತು, ಅದರ ಬಗ್ಗೆ ಚರ್ಚೆ ಬೇಡ. ದಯಮಾಡಿ ಅನ್ಯತಾ ಭಾವನೆ ಮಾಡಬೇಡಿ. ಅದರಿಂದ ಯಾರು ಏನೇ ಮಾಡಿದ್ರು ನಾವು ಒಂದು ಸಣ್ಣ ರಾಜಕೀಯ ಪಕ್ಷ, ಅದನ್ನು ಉಳಿಸ್ಕೊಡೋದಕ್ಕೆ, ಅದನ್ನು ಬೆಳೆಸ್ಕೊಂಡು ಹೋಗೋದಕ್ಕೆ ಶಕ್ತಿ ಮೀರಿ ಪ್ರಯತ್ನ ಮಾಡಿ.
ಅಲ್ಲ ಸರ್, ಈಗ ಸರ್ ಇಲ್ಲಿ ಸರ್, ಈಗ ಅಂದ್ರೆ ಅಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಿಡದಿ ಟೌನ್ಶಿಪ್ಗೆ ನೀರಾವರಿ ಜಮೀನುಗಳೆಲ್ಲ ಹೋಗ್ತಾ ಇದೆ ಅಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಾನು ಮೊದಲೇ ಹೇಳಿದ್ದೇನೆ, ನೀವು ಯಾರ ಹೆಸರು ಹೇಳ್ತಾ ಇದ್ದೀರಿ ಅವ್ರ ಹೆಸರು ತೆಗೆದು ನಾನು ಮಾತಾಡೋದಿಲ್ಲ. ನಿಖಿಲ್ಲೇನೋ ಮಾತಾಡಿದ್ದಾರೆ, ನೀವು ಆ ಪ್ರಶ್ನೆ ಅವ್ರಿಗೆ ಕೇಳಿ. ನಾನು ಕಳೆದ 20 ವರ್ಷದ ಹಿಂದೆ ನನಗೆ ಅವರಿಗೆ ಚುನಾವಣೆ ಆಯಿತು. ಅಲ್ಲಿಂದ ಇವತ್ತವರೆಗೂ ನಾನು ಮಾತಾಡಿದ್ದೆ.
ಸರ್, ಬಿಡದಿ ಯೋಜನೆ ಬಗ್ಗೆ ಅಂತ ಹೇಳಿ, DKಶಿ ಬಗ್ಗೆ ಅಲ್ಲ, ಬಿಡದಿ ಯೋಜನೆ ಬಗ್ಗೆ.
ಅದು ಬಿಡದಿ ಟೌನ್ಶಿಪ್ಗೆ ಅಕ್ವಿಷನ್ ಮಾಡ್ಕೊಂಡಿದಾರಲ್ಲ, ಅದ್ರ ಬಗ್ಗೆ ಕೇಳ್ತಾ ಇದ್ದಾರೆ.
ಅಲ್ಲ, ಈ ಯೋಜನೆ ಬಂದು ಅಲ್ಲ, ಅವರು ಈ
ಬಿಡದಿ ಟೌನ್ಶಿಪ್ಗೆ ಜಮೀನು ಅಕ್ವಿಷನ್ ಮಾಡ್ಕೊಂಡಿದಾರಲ್ಲ, ಅದ್ರ ಬಗ್ಗೆ ಕೇಳ್ತಾರೆ.
ಅಲ್ಲ, 9,000 ಎಕರೆ ಜಮೀನು ಅಕ್ವೈರ್ ಮಾಡಿ ಭೂಸ್ವಾಧೀನ ಮಾಡ್ತಿದ್ದಾರೆ, ರೈತರು ಹೋರಾಟ ಮಾಡ್ತಿದ್ದಾರೆ.
ಏನು ಸರಿ,
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಏನು ಮಾಡ್ತೀರಿ?
ಈಗ ಮೊನ್ನೆ ಜವರೇಗೌಡರ ಆದಿಯಾಗಿ ನೀವೆಲ್ಲ ಹೋದರೆ ಸಭೆ ನಡೀತು. ಸುಮಾರು 3 ಅವರ್ಸು ಮೇಲೆ ಸಭೆ ನಡೀತು. ನಾನು ಟಿವಿಯಲ್ಲಿ ವಾಚ್ ಮಾಡ್ತಾಯಿದ್ದೆ. ಆದರೆ ಏನು ಮಾಡಬೇಕು, ಅವ್ರ ಕೈಯಲ್ಲಿ ಸರ್ಕಾರ ಇದೆ. ಅದರಿಂದ ನೀವು ಏನೇ ಹೇಳಿದರೂ ಅದನ್ನು ತಿರಸ್ಕಾರ ಮನೋಭಾವನೆಯಿಂದ ನೋಡತಕ್ಕಂಥ ಒಂದು ಹಿನ್ನೆಲೆ ಏನಿದೆ, ಅದರಿಂದ ನಿಮಗೆ ಚುನಾವಣೆ ಬಂದಾಗ ಜನ ತೀರ್ಪು ಕೊಡಬೇಕು. ಅಲ್ಲಿವರೆಗೂ ನೀವು ಕಾಯಬೇಕು.